ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿ ದತ್ತ ಇಬ್ರು ಮುಖಾಮುಖಿ ಆಗ್ತದ. ಜೊತೆಗೆ ಇಲ್ಲಿ ದೃಷ್ಟಿ ದತ್ತ ಇಬ್ರು ಕೂಡ ಗಂಡ ಹೆಂಡತಿ ಮದುವೆ ಆಗಿದೆ ಅನ್ನೋ ಸತ್ಯವನ್ನ ಅಬ್ಬಕ್ಕ ಹೇಳೋಕೆ ಮುಂದಾಗ್ತಿದ್ದಾರೆ. ಆದ್ರೆ ಕಾರ್ಯಕ್ರಮದಲ್ಲಿ ಮಹಾ ಟ್ವಿಸ್ಟ್, because ಅಲ್ಲಿ ದೃಷ್ಟಿ ಎಂಟ್ರಿ ಕೊಡ್ತಾ ಇಲ್ಲ. ಯಾಕಂದ್ರೆ ದೃಷ್ಟಿನ ಈ ಕಡೆ ಲಾಕ್ ಮಾಡಿದ್ದಾರೆ. ಹಾಗಿದ್ರೆ ಲಾಕ್ ಆಗಿರೋ ದೃಷ್ಟಿ ಲಾಕ್ ಇಂದ ಹೊರಗಡೆ ಬರ್ತಾಳ, ದೃಷ್ಟಿ ದತ್ತನ ಮದುವೆ ಆಗಿದೆ ಅಂತ ಹೇಳಿ ಎಲ್ಲರಿಗೂ ಕೂಡ ಅನೌನ್ಸ್ ಮಾಡ್ತಾರೆ ಅಬ್ಬಕ್ಕ. ಏನಾಗತ್ತೆ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿ. ಇಲ್ಲಿ ದತ್ತ ಮತ್ತೆ ದೃಷ್ಟಿಯನ್ನ ದೂರ ಮಾಡಬೇಕು ಅಂತ ಹೇಳಿ ಶರು ಹೊಂಚಾಕ್ತಾಳೆ. ಅದೇ ಕಾರಣಕ್ಕೋಸ್ಕರನೇ ಅಬ್ಬಕ್ಕನ ಮನೆಗೂ ಕೂಡ ಕರೆಸ್ತಾಳೆ. ಇಲ್ಲಿ ಅಬ್ಬಕ್ಕ ಮನೆಗೆ ಬರ್ತಿದ್ದಾಗೆ ಖಂಡಿತವಾಗ್ಲೂ ದೃಷ್ಟಿನ ಮನೆಯಿಂದ ಹೊರಗಡೆ ದಪ್ತಾರೆ ಅನ್ನೋದು ಇಲ್ಲಿ ಶರುವಿನ ಪ್ಲಾನ್ ಆಗಿರುತ್ತೆ. ಯಾಕಂದ್ರೆ ಇಲ್ಲಿ ದತ್ತ ಮೃಗವಾಗಿ ನಡ್ಕೋತಿದ್ದಾನೆ, ಅವನು ಮನುಷ್ಯನಾಗಿ ಬಿಹೇವ್ ಮಾಡ್ತಿಲ್ಲ. ದೃಷ್ಟಿಗೆ ಶಿಕ್ಷೆ ಕೊಡ್ತಾನೆ, ಹಿಂಸೆ ಕೊಡ್ತಾನೆ, ದ್ವೇಷ ಸಾಧಿಸ್ತಿದ್ದಾನೆ, ಮೃಗವಾಗ್ತಿದ್ದಾನೆ ದಿನೇ ದಿನೇ ಅಂತ ಹೇಳಿ ಅಬ್ಬಕ್ಕನ ತಲೆಗೆ ತುಂಬಿರ್ತಾಳೆ ಶರು. ಅದೇ ಕಾರಣಕ್ಕೆ ಅಬ್ಬಕ್ಕ ಮಗನಿಗೋಸ್ಕರ ಆಶ್ರಮದಿಂದ ಮನೆಗೆ ಬರ್ತಾರೆ. ಮನೆಗೆ ಬರೋದೇ ಇಲ್ಲ, ಆಶ್ರಮದಲ್ಲೇ ಇದ್ದು ಬಿಡ್ತೀನಿ, ನನ್ನ ಮಗನ ಈ ಒಂದು ಜೀವನಕ್ಕೆ ನಾನು ಕಾರಣ ಆಗ್ಬಿಟ್ಟೆ ಅಂತ ಹೇಳಿ ನೊಂದಿದ್ದಂತ ಅಬ್ಬಕ್ಕ ತನ್ನ ಮಗನಿಗೋಸ್ಕರ ಮಗದೊಮ್ಮೆ ಮನೆಗೆ ಎಂಟ್ರಿ ಕೊಡ್ತಾರೆ. ಅಮ್ಮನ ಮಡಿಲು ಸೇರ್ತಾರೆ ದತ್ತಾಬಾಯಿ. ಅಮ್ಮನ ಮಡಿಲಲ್ಲಿ ತನ್ನ ನೋವಿನ ದುಃಖವನ್ನೇ ಆ ಹೇಳ್ಕೊಂತಾರೆ. ಬಟ್ ಇಲ್ಲಿ ದತ್ತನ ನೋವಿಗೆ ಸಾಂತ್ವನ ಹೇಳುವಷ್ಟು ಅಬ್ಬಕ್ಕ ಇಲ್ಲ. ಯಾಕಂದ್ರೆ ಅಬ್ಬಕ್ಕನೇ ಕಾರಣ ಆಗ್ಬಿಟ್ಟಿದ್ದೀನಿ ನನ್ನ ದತ್ತನ ನೋವಿಗೆ ಅಂತ ಹೇಳಿ ಅಬ್ಬಕ್ಕಂಗೆ ಅನ್ನಿಸ್ತದೆ. ಆದ್ರೂ ಕೂಡ ತನ್ನ ಮಗನಿಗೆ ಸಾಂತ್ವನವನ್ನ ನೀಡ್ತಾರೆ ಕೂಡ ಅಬ್ಬಕ್ಕ. ಇಲ್ಲಿ ದತ್ತಾಬಾಯಿ ಸೀಮಾನ ನಾನು ಪ್ರೀತಿ ಮಾಡಿದೆ, ಸೀಮಾನ ನನ್ನ ಬಿಟ್ಟು ಹೋದ್ಲು, ದೃಷ್ಟಿನ ನನ್ನ ಸ್ನೇಹಿತೆ ಅನ್ಕೊಂಡೆ, ಬೆನ್ನಿಗೆ ಚೂರಿ ಹಾಕ್ಬಿಟ್ಲು ಅಂತ ಹೇಳಿ ದತ್ತಾಬಾಯಿ ತುಂಬಾನೇ ನೊಂದ್ಕೊಂಡಿದ್ದಾರೆ. ಆದ್ರೆ ಅತ್ತ ಕಡೆ ದೃಷ್ಟಿಯ ಅಕ್ಕ ಬೀದಿಗೆ ಬಿದ್ದದಾಳೆ, ದತ್ತನಿಗೆ ಮೋಸ ಮಾಡಿದ ಆ ಸೀಮಾ ಬೀದಿಗೆ ಬಿದ್ದದಾಳೆ ಅಂತ ಹೇಳ್ಬಹುದು. ಹಾಗಿದ್ರೆ ದತ್ತಾಬಾಯಿ ಬದುಕಿನಲ್ಲಿ ಆಟ ಆಡಿ ಪ್ರೀತಿ ಹೆಸರಲ್ಲಿ ಮೋಸ ಮಾಡಿದಕ್ಕೆ ಇಲ್ಲಿ ಸೀಮಾಗೆ ಅಂತ ಸ್ಥಿತಿ ಬಂತ? ಅಥವಾ ನಿಜವಾಗ್ಲೂ ಸೀಮಾ ದೃಶ್ ದತ್ತನ ಬದುಕಲ್ಲಿ ಬೇರೆ ಇನ್ಯಾರು ಆಟ ಆಡಿದ್ರ ಮೂರನೇ ವ್ಯಕ್ತಿ? ಹೇಗೆ ಇಲ್ಲಿ ದೃಷ್ಟಿ ದತ್ತನನ್ನ ಒಂದು ಮಾಡಬಾರ್ದು ಅಂತ ಶರು ಅನ್ಕೊಂಡಿದ್ಲು, ಅಂದೂ ಕೂಡ ದತ್ತನ ಪ್ರೀತಿ ಅವನಿಗೆ ಸಿಗಬಾರ್ದು ಅಂತ ಅಲ್ಲಿ ಸೀಮಾಗೆ ಹೆದರಿಸಿ ಬೆದರಿಸಿ ಅಷ್ಟು ಪ್ರೀತಿ ಮಾಡಿದ್ದಂತಹ ಸೀಮಾ ನಾನು ಪ್ರೀತಿನೇ ಮಾಡಿಲ್ಲ ಅಂತ ಹೇಳಿ ಹೋಗೋ ರೀತಿ ಮಾಡಿದ್ದು ಶರುನೇನ? ಅಥವಾ ನಿಜವಾಗ್ಲೂ ಸೀಮಾನೇ ದತ್ತಂಗೆ ಮೋಸ ಮಾಡಿದ್ಲ, ಅಥವಾ ಶರು ಹತ್ರ ದುಡ್ಡು ತಗೊಂಡು ದತ್ತನಿಗೆ ಮೋಸ ಮಾಡಿದ್ಲ? ಇದು ಎಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ಅದು ಸೀಮಾಯಿಂದ ಮಾತ್ರ ಸಾಧ್ಯ. ಆದರೆ ಸೀಮಾ ಮನಸ್ಥಿತಿನೇ ಸರಿ ಇಲ್ಲ, ಆಕೆಗೆ ಪ್ರಾಪಂಚಿಕ ಜ್ಞಾನನೇ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಆಕೆ ಬಿಹೇವ್ ಮಾಡ್ತಿದ್ದಾರೆ. ಹುಚ್ಚಿ ಆಗಿದ್ದಾರೆ, ಬೀದಿ ಬೀದಿ ಅಲಿತಿದ್ದಾರೆ, ಒಂದು ಬನ್ನಿಗೂ ಕೂಡ ಸಂಕಷ್ಟ ಅನುಭವಿಸ್ತಿದ್ದಾರೆ. ಆದ್ರೆ ಅಲ್ಲಿ ದತ್ತಂಗೂ ಗೊತ್ತಿಲ್ಲ ತನ್ನ ಪ್ರೀತಿ ಈ ರೀತಿ ಬೀದಿ ಬಿದ್ದಿದೆ ಅಂತ, ಹಾಗೆ ದೃಷ್ಟಿಗೂ ಗೊತ್ತಿಲ್ಲ ತನ್ನ ಅಕ್ಕನ ಬದುಕು ಬೀದಿ ಪಾಲಾಗಿದೆ ಅಂತ. ಇಲ್ಲಿ ದೃಷ್ಟಿ ತನ್ನ ಅಕ್ಕನ ಹುಡುಕ್ತಿದ್ದಾಳೆ, ಬಟ್ ಅಕ್ಕನೇ ದತ್ತಾಬಾಯಿನ ಪ್ರೀತಿ ಸೀಮಾ ಅನ್ನೋದು ಅವಳು ಗೊತ್ತಿಲ್ಲ. ದೃಷ್ಟಿ ಅಕ್ಕ ರೂಪಾನೇ ಸೀಮಾ ಅಂತಕ್ಕಂಥ ವಿಷಯ ಇಲ್ಲಿ ದತ್ತಂಗೂ ಗೊತ್ತಿಲ್ಲ, ಶರುಗೂ ಕೂಡ ಗೊತ್ತಿಲ್ಲ. ಬಟ್ ಇದೆಲ್ಲದರ ನಡುವೆ ದೃಷ್ಟಿ ದತ್ತ ಮದುವೆ ಆಗಿದೆ. ದೃಷ್ಟಿ ದತ್ತನ ಹೆಂಡತಿ ಅನ್ನೋ ವಿಷಯವನ್ನ ಅಬ್ಬಕ್ಕ ಪ್ರಪಂಚದ ಮುಂದೆ ತೆರೆದಿಡ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಇದು ನಿಜವಾಗ್ಲೂ ಶರುಗೆ ನುಂಗಲಾರದ ತುತ್ತಾಗತ್ತ. ಅಮ್ಮನ ಕರ್ಸಿದ್ದು ಅವಳು ದತ್ತನಿಂದ ದೃಷ್ಟಿನ ದೂರ ಮಾಡ್ಬೇಕು, ದೃಷ್ಟಿ ಕಾರಣ ಅಂತ ಅಮ್ಮ ಹೊರಗಡೆ ದಪ್ತಾರೆ ದೃಷ್ಟಿನ ಅಂತ. ಆದ್ರೆ ಅಮ್ಮ ದೃಷ್ಟಿ ಮನೆ ಯಜಮಾನ್ತಿ ದತ್ತನನ್ನ ಮದುವೆ ಆಗಿದ್ದಾಳೆ ಅಂತ ಹೇಳಿ ಅಧಿಕಾರನೇ ಕೊಡೋಕೆ ಮುಂದಾಗ್ತಿದ್ದಾರೆ. ಇದು ನಿಜವಾಗ್ಲೂ ಅವರಿಗೆ ತಲೆನೋವಾಗ್ಬಿಡುತ್ತೆ ಶರು ಅಕ್ಕ ತಂಗಿರ್ಗೆ. ಹಾಗಾಗಿ ದೃಷ್ಟಿಯನ್ನ ಹೇಗಾದ್ರೂ ಮಾಡಿ ಆ ಒಂದು ಫಂಕ್ಷನ್ ಅಲ್ಲಿ ಇಲ್ಲದೆ ಇರೋ ಹಾಗೆ ಮಾಡಿದ್ರೆ ಖಂಡಿತ ಅಮ್ಮನ ಕಾರ್ಯಕ್ರಮ ರದ್ದಾಗತ್ತೆ. ಜೊತೆಗೆ ಅಮ್ಮ ದತ್ತ ಇಬ್ರಿಗೂ ಕೂಡ ದೃಷ್ಟಿ ಮೇಲೆ ಕೋಪ ಬರತ್ತೆ. ಮನೆಗೆ ಆಹ್ವಾನ ಮಾಡ್ಬೇಕು ಅಂತ ದೃಷ್ಟಿ ರೀತಿ ಮಾಡಿದ್ಲು ಅಂತ ಪೋಟ್ರೆ ಮಾಡಿದ್ರೆ ಖಂಡಿತ ದೃಷ್ಟಿ ಮನೆಯಿಂದ ಹೊರಗಡೆ ಹೋಗ್ತಾಳೆ ಅಂತಕ್ಕಂಥ ಒಂದು ಮಾಸ್ಟರ್ ಪ್ಲಾನ್ ಅನ್ನೇ ರಚಿಸ್ಬಿಡ್ತಾರೆ ಹೇಮ, ನೇತ್ರ ಹಾಗೆ ಶರು. ಅದ್ರ ಪ್ರಕಾರವನ್ನೇ ಎಲ್ಲವನ್ನ ಕೂಡ ನಡ್ಕೋತಿದ್ದಾರೆ ಅವರು ಕೂಡ. ಫೈನಲಿ ದೇವಸ್ಥಾನಕ್ಕೆ ಹೊರಡೋ ಸಮಯ ಬಂದಿದ್ದಾಯ್ತು, ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿದ್ದಾಯ್ತು. ಇಲ್ಲಿ ದೃಷ್ಟಿ ಅಂತೂ ತುಂಬಾ ಮುದ್ದಾಗಿ ರೆಡಿ ಆಗಿದ್ದಾಳೆ. ಅಮ್ಮ ಅಪ್ಪನ ಕಣ್ಗಳೇ ಬೀಳ್ತೇವೆ, ಅಷ್ಟು ಮುದ್ದಾಗಿ ಕಾಣಿಸ್ತಿದ್ದಾಳೆ ದೃಷ್ಟಿ. ಅದಕ್ಕೆ ಕಾರಣ ದತ್ತಾಬಾಯಿನ ಹೆಂಡತಿನ ಎಲ್ಲರೂ ಕೂಡ ನೋಡೋಕ್ ಬಂದಿರ್ತಾರೆ. ಅಂದ್ಮೇಲೆ ದತ್ತಾಬಾಯಿ ಹೆಂಡತಿ ಹೇಗಿರ್ಬೇಕು ಅಂತ ಹೇಳಿ ಅಷ್ಟು ಮುದ್ದಾಗಿ ರೆಡಿ ಆಗಿದ್ದಾಳೆ. ಆಲ್ರೆಡಿ ದತ್ತಾಬಾಯಿ ದೇವಸ್ಥಾನದ ಹತ್ರ ಬಂದಿದ್ದ, ಇಲ್ಲಿ ದೃಷ್ಟಿ ಹತ್ರ ಹೋಗಿದ್ದ. ನೋಡು ದೃಷ್ಟಿ, ಯಾವುದೇ ಕಾರಣಕ್ಕೂ ಈ ಒಂದು ಕಾರ್ಯಕ್ರಮದಲ್ಲಿ ಎಡ್ವರ್ಟ್ ಆಗ್ಬಾರ್ದು. ಯಾಕಂದ್ರೆ ನೀನು ಏನಾದ್ರೂ ಎಡ್ವರ್ಟ್ ಮಾಡಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಬಿಡೋದಿಲ್ಲ. ಇದು ಅಮ್ಮ ಹಮ್ಮಿಕೊಂಡಿರೋ ಕಾರ್ಯಕ್ರಮ, ಯಾವುದೇ ರೀತಿಲೂ ಕೂಡ ತೊಂದರೆಗಳು ಘಟಿಸಬಾರ್ದು. ನಾನು ಅಲ್ಲಿ ನಿಂತಿದ್ದೆ, ಇಲ್ಲಿ ನಿಂತಿದ್ದೆ, ಯಾರೋ ಮಾತಾಡ್ಸ್ಕೊಂಡು ನೆನ್ಸ್ಕೊಂಡ್ರು ಅಂತೆಲ್ಲ ನೆಪ ಹೇಳಿ ಏನಾದ್ರೂ ಅಲ್ಲಿಗೆ ಬರೋ ತಪ್ಪಿಸ್ಕೊಂಡ್ರೆ ಖಂಡಿತ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಆಲ್ರೆಡಿ ದತ್ತಾಬಾಯಿ ಹೆದರಿಸಿದ್ದಾರೆ, ಎಚ್ಚರಿಕೆ ಕೊಟ್ಟಿದ್ದಾರೆ ದೃಷ್ಟಿಗೆ. ದೃಷ್ಟಿ ತುಂಬಾ ಕೂಡ ಅಲರ್ಟ್ ಆಗಿರ್ತಾಳೆ. ಆದ್ರೆ ಹೇಮ ತುಂಬಾನೇ ಪ್ರೀ ಪ್ಲಾನ್ ಮಾಡಿದ್ದೆ, ದೃಷ್ಟಿ ನಂಬಿಕೆನ ಗಳಿಸ್ಕೊಂಡಿದ್ದೆ. ದೃಷ್ಟಿನ ಕರ್ಕೊಂಡು ಫೋನಲ್ಲಿ ಮಾತಾಡೋಣ ಅಂತ ಒಂದು ಗೋಡೌನ್ಗೆ ಕರ್ಕೊಂಡು ಹೋಗ್ಬಿಡ್ತಾಳೆ. ಅದೇ ದೇವಸ್ಥಾನದ ಹತ್ರ ಇರೋ ಗೋಡೌನ್ಗೆ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಫೋನಲ್ಲಿ ದೃಷ್ಟಿ ಮಾತಾಡ್ತಿರೋ ಟೈಮ್ಗೆ ಹೊರಗಡೆಯಿಂದ ಲಾಕ್ ಮಾಡ್ಕೊಂಡು ಬಂದೇ ಬಿಡ್ತಾಳೆ ಹೇಮ. ಈ ಕಡೆ ಶರು ಹತ್ರ ಬಂದಿದ್ದೆ, ನಮ್ಮ ಪ್ಲಾನ್ ಸಕ್ಸಸ್ ಅಂತಿದ್ರೆ ಆ ಕಡೆ ದೃಷ್ಟಿ ಯಾರಾದ್ರೂ ಡೋರ್ ಓಪನ್ ಮಾಡಿ ನಾನು ಹೋಗ್ಲೇಬೇಕು ಅಂತ ಹೇಳಿ ಚೀರ್ಕೋತಿದ್ದಾಳೆ, ಕಿರ್ಚ್ಕೋತಿದ್ದಾಳೆ. ಬಟ್ ಯಾರೂ ಕೂಡ ಇಲ್ಲ ಅಲ್ಲಿ ಡೋರ್ನ ಓಪನ್ ಮಾಡ್ಲಿಕ್ಕೆ. ತದನಂತರ ಈ ಕಡೆ ಇನ್ನೇನು ಬರೋದಿಲ್ಲ, ನಮ್ಮ ಪ್ಲಾನ್ ವರ್ಕೌಟ್ ಆಯ್ತು, ಮುಗೀತು ದೃಷ್ಟಿ, ಇವತ್ತೇ ನಿನ್ ಕೊನೆ ದಿನ ಅಂತ ಶರು ಅನ್ಕೋತಾ ಇದ್ರೆ ಅಲ್ಲಿ ಅಬ್ಬಕ್ಕ ತನ್ನ ಮನೆ ಸೊಸೆಯನ್ನ, ತನ್ನ ಮಗನ ಹೆಂಡತಿಯನ್ನ ನಿಮ್ಮ ಮುಂದೆ ಪರಿಚಯಿಸ್ಬೇಕು ಅಂತಾನೆ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವುದು ಅಂತ ಹೇಳಿ ನಿಮ್ಮೆಲ್ಲರ ಮುಂದೆ ಆಕೆಯನ್ನ ಪರಿಚಯಿಸ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗೆ ದತ್ತನಿಗೂ ಕೂಡ ದೃಷ್ಟಿಯನ್ನ ಕರೆದುಕೊಂಡು ಬ ರೆಡಿ ಆಗಿದ್ರೆ ಅಂತ ಹೇಳಿ ಕಳಿಸ್ತಾರೆ. ದತ್ತ ಕೂಡ ದೃಷ್ಟಿಯನ್ನ ಹುಡ್ಕೊಂಡು ಹೊರಡ್ತಾರೆ. ದೃಷ್ಟಿ ಇರೋ ರೂಮಲ್ಲಿಲ್ಲ, ಎಲ್ಲೂ ಕಾಣಿಸ್ತಿಲ್ಲ. ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ, ಎಲ್ಲೂ ಕಾಣಿಸ್ತಿಲ್ಲ. ಆ ಕಡೆ ದೃಷ್ಟಿ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ಇಲ್ಲಿ ದತ್ತಾಬಾಯಿ ಬಂದಿದ್ದೆ, ಅವಳ ಹತ್ರ ಕೂಡ ಬರ್ತಾರೆ, ಬಟ್ ದೃಷ್ಟಿ ಕಾಣಿಸೋದೇ ಇಲ್ಲ, ಒಳಗಡೆ ಸೇರ್ಕೊಂಡ್ಬಿಟ್ಟಿರ್ತಾಳೆ. ಆ ಕಡೆ ಸೈಲೆಂಟ್ ಅಂತೂ ತನ್ನ ತಂಗಿ ಎಷ್ಟರ ಮಟ್ಟಿಗೆ ಮುತ್ತಿನಂತ ತಂಗಿ, ಮುತ್ತಿನಂತ ಹೆಂಡತಿ, ದತ್ತಾಬಾಯಿಗೆ ಸರಿಯಾದಂಥ ಜೋಡಿ ಇದು, ದೇವರೇ ಸೃಷ್ಟಿ ಮಾಡಿರ್ತಕ್ಕಂಥ ಜೋಡಿ ಅಂತ ಹೇಳಿ ಹಾಡಿ ಹೊಗಳುತ್ತಿದ್ದಾರೆ ಸೈಲೆಂಟ್ ದೃಷ್ಟಿಯನ್ನ. ಇಷ್ಟು ದಿನ ದತ್ತಾಬಾಯಿ ನನಗೆ ಅಣ್ಣ ಆಗಿದ್ರು, ಆದ್ರೆ ದೃಷ್ಟಿನ ಮದುವೆ ಆದಮೇಲೆ ನನ್ನ ಪ್ರೀತಿಯ ತಂಗಿ ನಾ ಮದುವೆ ಆದ್ಮೇಲೆ ಇನ್ನೂ ನನಗೆ ದತ್ತಾಬಾಯಿ ಅಣ್ಣ ಅಲ್ಲ ಮಾ ಭಾವ ಅಂತ ಹೇಳಿ ಹೇಳ್ತಿದ್ದಾರೆ. ಜೊತೆಗೆ ಅಲ್ಲಿ ಅಬ್ಬಕ್ಕ ಕೂಡ ದತ್ತ ದೃಷ್ಟಿನ ಕರ್ಕೊಂಡು ಬರ್ತಾರೆ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಯಾರಿರ್ಬೋದು ಅಂತ ಹೇಳಿ ಒಂದಷ್ಟು ಜನ ಮಂದಿ ನೋಡ್ತಾ ಇದ್ದವರು ವೆಯ್ಟ್ ಮಾಡ್ತಿದ್ದಾರೆ, ಕಾತರಿಸ್ತಿದ್ದಾರೆ ದೃಷ್ಟಿಯನ್ನ ನೋಡೋದಕ್ಕೆ. ಆದ್ರೆ ದತ್ತಾಬಾಯಿ ಹುಡುಕಿ ಹುಡುಕಿ ಸುಸ್ತಾಗಿ ಕೋಪ ಮಾಡಿಕೊಂಡು ಬರಿಗೈಯಲ್ಲಿ ಒಬ್ಬಂಟಿಯಾಗಿ ಆ ಒಂದು ಕಾರ್ಯಕ್ರಮಕ್ಕೆ ಎಂಟ್ರಿ ಕೊಡ್ತಿದ್ದಾರೆ. ಅಲ್ಲಿ ಅಬ್ಬಕ್ಕ ಸೈಲೆಂಟ್ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ಈ ಕಡೆ ಶರು ಅಲ್ಲೇ ಮನಸ್ಸಿನಲ್ಲೇ ನಗ್ತಾ ಇದ್ದಾರೆ. ಈ ಕಡೆ ಅಮ್ಮ ದೃಷ್ಟಿಯಲ್ಲೂ ಕಾಣಿಸ್ತಿಲ್ಲ ಅಂತದ್ದಾಗೆ ಒಂದು ಸಿನಾರಿಯೋನೇ ಕ್ರಿಯೇಟ್ ಆಗ್ಬಿಡತ್ತೆ ಅಂತ ಹೇಳ್ಬೋದು. ಈ ಕಡೆ ಅಬ್ಬಕ್ಕ ಎಲ್ಲ ಕೂಡ ಗಾಬರಿ ಆಗ್ತಾರೆ, ದೃಷ್ಟಿನೇ ಕಾಣಿಸ್ತಿಲ್ವಾ ಅಥವಾ ದೃಷ್ಟಿ ಏನಾದ್ರೂ ಯಾರಾದ್ರೂ ಕಿಡ್ನಾಪ್ ಮಾಡಿಬಿಟ್ರ ಹೇಗೆ ಏನು ಅಂತ. ಹಾಗಾಗಿ ಏನ್ ಮಾಡುದು ಅಂತ ತೋಚದೆ ನಿಜವಾಗ್ಲೂ ಎಲ್ಲರೂ ಕೂಡ ಕಂಗಾಲ ಆಗಿದ್ರೆ ಆ ಕಡೆ ಶರುಗೆ ಮಾಸ್ಟರ್ ಸ್ಟ್ರೋಕ್ ಕೊಡೋಕೆ ಬಂದೇ ಬಿಟ್ಲು ದೃಷ್ಟಿ ಅಂತ ಹೇಳ್ಬಹುದು. ಹೇಗ್ ಬಂದ್ಲು ಏನು ಗೊತ್ತಿಲ್ಲ, ಬಟ್ ದೃಷ್ಟಿ ಅಂತೂ ಸ್ಟೇಜ್ ಮೇಲೆ ಎಂಟ್ರಿ ಕೊಟ್ಟಿದ್ದಾಯ್ತು. ಅಬ್ಬಕ್ಕ ಇವಳೇ ನನ್ನ ಸೊಸೆ ಅಂತ ಹೇಳಿ ಪರಿಚಯಿಸಿದ್ದು ಕೂಡ ಆಯ್ತು. ಹಾಗಿದ್ರೆ ಹೇಗಾಗಿರತ್ತೆ ಈ ಒಂದು ಸಂಚಿಕೆ ಮುಂದಿನ ವಿಡಿಯೋದಲ್ಲಿ ನೋಡಿ.